ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ವರ್ಗಾವಣೆಯ ಖೋ ಖೋ ಆಟದಲ್ಲಿ ಮತ್ತೆ ಮಹಾಂತೇಶ್ ವಾಲ್ಮೀಕಿ ಔಟ್, ಮುಂಡಗೋಡದಿಂದ ಮತ್ತೆ ಐಜಿ ಕಚೇರಿಗೆ. ಕಾರವಾರದ ಚಿತ್ತಾಕುಲ್ ಪೊಲೀಸ್ ಠಾಣೆಯ ಪಿಎಸ್ಐ ಮಹಾಂತೇಶ್ ವಾಲ್ಮೀಕಿ ಅವರನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಅಕ್ಷಯ್ ರವರು ಭ್ರಷ್ಟಾಚಾರ ಆರೋಪ ಹೊರಿಸಿ ಹೋರಾಟ ನಡೆಸಿದ ಹಿನ್ನೆಲೆಯಲ್ಲಿ ಮಹಾಂತೇಶ್ ರವರನ್ನು ಪಶ್ಚಿಮ ವಲಯದ ಪೊಲೀಸ್ ಮಹಾನಿರ್ದೇಶಕರಾದ ಅಮಿತ್ ಸಿಂಗ್ ರವರು ಮಹಾಂತೇಶ್ ರವರನ್ನು ಚಿಕ್ಕಮಗಳೂರು ಜಿಲ್ಲೆಯ ಹರಿಪುರದ ಠಾಣೆಗೆ ವರ್ಗಾಯಿಸಿದರು. ಮಹಾಂತೇಶ್ ರವರು ತಮ್ಮ ಇನ್ಫ್ಲುಯೆನ್ಸ್ ಬಳಸಿ ವರ್ಗಾವಣೆ ರದ್ದುಗೊಳಿಸಿಕೊಂಡು ಮುಂಡಗೋಡ್ ಪೊಲೀಸ್ ಠಾಣೆಗೆ ಮತ್ತೆ ವರ್ಗಾಯಿಸಿಕೊಂಡಿದ್ದರು. ಅಲ್ಲಿ ಅವರನ್ನು ನೇಮಕ ಮಾಡಿಕೊಳ್ಳದೇ ಇದ್ದರಿಂದ ಮತ್ತೆ ಅವರನ್ನು ಪಶ್ಚಿಮ ವಲಯದ ಪೊಲೀಸ್ ಮಹಾನಿರೀಕ್ಷಕರ ಕಚೇರಿಗೆ ವರ್ಗಾವಣೆ ಮಾಡಲಾಗಿದೆ ಎಂದು ತಿಳಿದುಬಂದಿದೆ. ಮುಂಡಗೋಡಿಗೆ ಪಿಎಸ್ಐ ಆಗಿ ವರ್ಗಾವಣೆಗೊಂಡಿದ್ದ ಮಹಾಂತೇಶ್ ವಾಲ್ಮೀಕಿ ಅವರ ವರ್ಗಾವಣೆ ಆದೇಶ ಕೊನೆಗೂ ರದ್ದಾಗಿದೆ. ಈಗ ಹೊಸ ಆದೇಶದ ಪ್ರಕಾರ ಯಲ್ಲಾಲಿಂಗ್ ಕುನ್ನೂರು ಮುಂಡಗೋಡಿಗೆ ಮತ್ತೊಮ್ಮೆ ಪಿಎಸ್ಐ ಆಗಿ ಬರಲಿದ್ದಾರೆ. ಮಹಾಂತೇಶ್ ವಾಲ್ಮೀಕಿ ಎಂಬುವವರು ಎರಡೇ ದಿನದಲ್ಲಿ ಮತ್ತೆ ಆದೇಶ ಬದಲಾಗಿದೆ. ಇದೀಗ ಈ ಮೊದಲು ಮುಂಡಗೋಡದಲ್ಲೇ ಕೆಲಸ ಮಾಡಿ ಹೋಗಿದ್ದ ಯಲ್ಲಾಲಿಂಗ್ ಕುನ್ನೂರು ಮತ್ತೊಮ್ಮೆ ಮುಂಡಗೋಡಿಗೆ ಬಂದಿದ್ದಾರೆ.